ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಬೂದು ಕುಂಬಳಕಾಯನ್ನು ಮತ್ತು ಕ್ಯಾರೆಟನ್ನು ಹಾಕಿ ಮಿಶ್ರವಾದಂಥ ಒಂದು ಹಲ್ವಾ ರೆಸಿಪಿಯನ್ನು ಮಾಡಲಿಕ್ಕೆ ಹೋಗೋಣ ವೀಕ್ಷಕರೇ. ಬೂದು ಕುಂಬಳಕಾಯಿ ಬಹಳ ಬಹಳ ಆರೋಗ್ಯಕ್ಕೆ ಮುಖ್ಯವಾದಂಥ ಒಂದು ವೆಜಿಟೇಬಲ್ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ. ಮಟನ್ ಚಿಕನ್ಗೆ ಈಕ್ವಲ್ ಆಗಿ ಒಂದು ನೂರು ಗ್ರಾಮಷ್ಟು ಬೂದು ಕುಂಬಳಕಾಯಿಯನ್ನು ಯಾವುದೇ ವಿಧದಲ್ಲಿ ನೀವು ಸೇವಿಸಿದ್ರೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇವತ್ತು ನಾನು ಬಾಣಲಿಲಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಖಂಡಿತವಾಗಿಯೂ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ವೀಕ್ಷಕರೇ. ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿಯನ್ನು ಒಂದು ಇಪ್ಪತ್ತೈದು ಗ್ರಾಮಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ವಿಭಿನ್ನವಾದಂಥ ಪ್ರಯತ್ನ ವೀಕ್ಷಕರೇ. ಸಾಂಬಾರು ಅಥವಾ ಬೇರೆ ರೀತಿಯಾದಂಥ ಕುಟ್ಟುಗಳಲ್ಲಿ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಈ ರೀತಿಯಾದಂಥ ರೆಸಿಪಿಯನ್ನು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಖಂಡಿತವಾಗಿಯೂ ಇಷ್ಟಪಟ್ಟು ತಿಂತಾರೆ. ಒಂದು ಇಪ್ಪತ್ತೈದು ಗ್ರಾಮಷ್ಟು ದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ಇವೆರಡನ್ನು ಒಂದು ನಿಮಿಷ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೋಣ. ಸ್ವಲ್ಪ ಅದು ಫ್ರೈ ಆದಮೇಲೆ ಸಪ್ರೇಟಾಗಿ ತೆಗೆದು ಪ್ಲೇಟಲ್ಲಿ ಹಾಕೋಣ ವೀಕ್ಷಕರೇ. ಈಗ ಅದರಲ್ಲಿ ಇನ್ನೊಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ತೆಗೆದು ತುರಿದಿಟ್ಕೊಂಡಿರ್ತಕ್ಕಂಥ ಬೂದು ಕುಂಬಳಕಾಯನ್ನು ಅದರಲ್ಲಿ ಹಾಕಿ ಸ್ವಲ್ಪ ಅದನ್ನು ನಾವು ಹುರ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಅದರ ಹಸಿ ವಾಸನೆ ಹೋಗೋದಕ್ಕೋಸ್ಕರ ಅದರಲ್ಲಿರ್ತಕ್ಕಂಥ ನೀರನ್ನು ಸಮೇತವಾಗಿ ನಾವು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರಿನ ಅಂಶ ಎಲ್ಲ ಇಂಗಬೇಕು ವೀಕ್ಷಕರೇ. ಒಂದು ಬೌಲಷ್ಟು ನಾನು ಬೂದು ಕುಂಬಳಕಾಯಿನ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸ್ವಲ್ಪ ಜಾಸ್ತಿಯಾಗಿ ಅಂದರೆ ಒಂದೂವರೆ ಬಟ್ಲಷ್ಟು ಕ್ಯಾರೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಇಷ್ಟಪಡದೇ ಇರುವಂಥವರು ಸಹ ಇಷ್ಟಪಟ್ಟು ತಿಂತಾರೆ ವೀಕ್ಷಕರೇ. ಇದರಲ್ಲಿ ನಾವು ಯಾವ ಪದಾರ್ಥ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ ವೀಕ್ಷಕರೇ. ಈಗ ಅದೆರಡನ್ನು ಸಹ ನಾವು ಅದರ ಹಸಿತನ ಹೋಗೋವರೆಗೂ ಮಧ್ಯಮ ಉರಿಯಲ್ಲಿ ನಾವು ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ವೀಕ್ಷಕರೇ. ಹಾಗೆಯೇ ತುಪ್ಪವನ್ನು ನಾವು ಮಧ್ಯ ಮಧ್ಯದಲ್ಲಿ ಡ್ರೈ ಆಗದಿರ ನಾವು ಸೇರಿಸ್ಕೊಳ್ಳೋಣ.
ಕೈ ಆಡಿಸ್ತಾನೆ ಇರಿ, ಇಲ್ಲಾಂದರೆ ನಾವು ತೆಗೆದುಕೊಂಡಿರ್ತಕ್ಕಂಥ ಪಾತ್ರ ದಪ್ಪ ತಳ ಆಗಿಲ್ಲ ಅಂತಂದರೆ ಬೇಗನೆ ಅದು ಅಡಿ ಹಿಡಿದು ಬಿಡುತ್ತೆ ವೀಕ್ಷಕರೇ. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾನೆ ಇರಿ. ಸ್ವಲ್ಪ ಈಗ ನೋಡಿ ಡ್ರೈ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ನಾವು ಒಂದು ಲೋಟ ಹಾಲನ್ನು ಅದರಲ್ಲಿ ಹಾಕ್ಕೊಂಡು ಹಾಲಿನಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ನಾನಿಲ್ಲಿ ಒಂದು ಲೋಟ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲಿನಲ್ಲೇ ನಾವು ತೆಗೆದುಕೊಂಡಿರ್ತಕ್ಕಂಥ ಬೂದುಕುಂಬಳಕಾಯಿ ಮತ್ತು ಕ್ಯಾರೆಟ್ ಬೇಯಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಕೈ ಆಡಿಸ್ತಾನೆ ಇರಿ. ಈಗ ಮುಚ್ಚಳವನ್ನು ಮುಚ್ಚಿಟ್ಟು ಮಧ್ಯಮ ಉರಿಯಲ್ಲಿ ಒಂದು ನಿಮಿಷ ನಾವು ಹಾಗೆಯೇ ಬಿಡೋಣ ವೀಕ್ಷಕರೇ. ನೋಡಿ, ಇದು ನಾವು ತುರಿದು ಹಾಕಿರೋದ್ರಿಂದ ಬೇಗನೆ ಅದು ಬೆಂದುಬಿಡುತ್ತೆ. ಈ ಸಂದರ್ಭದಲ್ಲಿ ನಾನು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಬಟ್ಲಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆ ಸಕ್ಕರೆ ನಿಮಗೆ ರುಚಿಗೆ ತಕ್ಕಷ್ಟು ನೀವು ಸೇರಿಸ್ಕೊಳ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಸಕ್ಕರೆ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟು ಎರಡು ಬಟ್ಲಷ್ಟು ಸೇರಿಸ್ಕೊಂಡಿದ್ದೀನಿ. ಹಲ್ವಾ ಅಂತಂದ್ರೇ ಸ್ವೀಟು ಅಧಿಕವಾಗಿದ್ದರೆ ಚೆಂದ ಅಲ್ಲ, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದರಲ್ಲಿ ಕಡಿಮೆನೂ ಸೇರಿಸ್ಕೊಳ್ಬೋದು. ಈಗ ಸಕ್ಕರೆಯಲ್ಲಿರ್ತಕ್ಕಂಥ ನೀರಿನ ಅಂಶ ಅನ್ನೋದು ಬಿಟ್ಕೊಳ್ಳುತ್ತೆ ವೀಕ್ಷಕರೇ, ಹಾಗಾಗಿ ಸ್ವಲ್ಪ ಅದು ಹಿಂಗೋದಿಕ್ಕೆ ಟೈಮ್ ತಗೊಳ್ಳುತ್ತೆ. ನಾನಿಲ್ಲಿ ಸರಿಸುಮಾರು ಹತ್ತು ನಿಮಿಷಗಳ ಕಾಲ ಟೈಮು ಹಿಡೀತು. ಈಗ ನೋಡಿ, ಅದು ಆಲ್ಮೋಸ್ಟು ಡ್ರೈ ಆಗಿದೆ. ಈಗ ಅದರ ಮೇಲೆ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ತುಪ್ಪವನ್ನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಏಲಕ್ಕಿಯನ್ನು ಸಕ್ಕರೆಯೊಟ್ಟಿಗೆ ಪುಡಿ ಮಾಡಿ ಒಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ನಮ್ಮ ಹಲ್ವ ರೆಡಿಯಾಗಿದೆ. ಈಗ ಹುರಿದಿಟ್ಕೊಂಡಿರ್ತಕ್ಕಂಥ ಗೋಡಂಬಿಯನ್ನು ಮತ್ತು ದ್ರಾಕ್ಷಿಯನ್ನು ಅದರ ಮೇಲೆ ಹಾಕೋಣ. ನೋಡಿದ್ರಲ್ಲ, ನಾನು ಮಾಡಿರ್ತಕ್ಕಂಥ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ಬೂದು ಕುಂಬಳಕಾಯನ್ನು ಖಂಡಿತವಾಗಿ ಯಾವುದೇ ವಿಧಾನದಲ್ಲಿ ನೀವು ಸೇರಿಸ್ತೀರಾ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಲೈಕ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹೊಸ ವರ್ಷಕ್ಕೆ ಒಂದೇ ದಿವಸ ಬಾಕಿ ಇದೆ ವೀಕ್ಷಕರೇ. ಖಂಡಿತವಾಗಿಯೂ ಈ ವರ್ಷ ಇದೇ ರೀತಿಯಾದಂಥ ಸಿಹಿಯನ್ನು ನಿಮ್ಮ ಜೀವಿತದಲ್ಲಿ ಕೊಡಲಿ ಅಂತ ಭಗವಂತನಲ್ಲಿ ನಾನು ಸಹ ನಿಮ್ಮ ಜೊತೆಯಲ್ಲಿ ಬೇಡ್ಕೊಳ್ತೇನೆ. ಕೊನೆಯದಾಗಿ wish you happy new year, have a blessed new year. God bless you all. Thank you for watching.